ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸಿಂಗಟಾಲೂರು, ಶಿರನಹಳ್ಳಿ, ಕಕ್ಕೂರು ತಾಂಡ ಗ್ರಾಮಗಳಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಸುಮಾರು ಎಪ್ಪತ್ತೈದು ಟಿಪ್ಪರ್ ಅಕ್ರಮ ಮರಳು ವಶಕ್ಕೆ ಪಡೆದುಕೊಂಡಿರುವಂತಹ ಘಟನೆ ನಡೆದಿದೆ. ಖಚಿತ ಮಾಹಿತಿಯ ಮೇರೆಗೆ ಮುಂಡರಗಿ ತಾಲೂಕಾ ದಂಡಾಧಿಕಾರಿಗಳಾದ ಎಂ ಧನಂಜಯ್, ಭೂ ಮತ್ತು ಗಣಿ ಇಲಾಖೆಯ ಡಿಎಂಜಿ ಉಮೇಶ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ದಾಳಿ ನಡೆಸಿದ್ದು, ತುಂಗಭದ್ರಾ ನದಿ ದಡದಲ್ಲಿನ ಗ್ರಾಮಗಳಲ್ಲಿ ಭಾರೀ ಪ್ರಮಾಣದ ಮರಳು ವಶಕ್ಕೆ ಪಡೆಯಲಾಗಿದೆ.
ಮುಂಡರಗಿ ತಾಲೂಕಿನಲ್ಲಿ ಕಕ್ಕೂರು ಗ್ರಾಮ ಮತ್ತು ಕಕ್ಕೂರು ತಾಂಡ, ಸೀರ್ನಹಳ್ಳಿ, ಸಿಂಗಟಾಲೂರು, ಗಂಗಾಪುರ ಇಲ್ಲೆಲ್ಲ ಅಕ್ರಮವಾಗಿ ಮರಳು ಸಂಗ್ರಹಣವಾಗಿದ್ದು, ಅದನ್ನು ಪೊಲೀಸ್ ಇಲಾಖೆ ಹಾಗೂ ನಾವು ಮತ್ತು ಗಣಿ ಇಲಾಖೆ ಮೂರು ಇಲಾಖೆಗಳ ಜಂಟಿ ಒಂದು ದಾಳಿ ಮಾಡಿ ಅದನ್ನೆಲ್ಲ ಪರಿಶೀಲಿಸಿ ಅದನ್ನು ವಶಪಡಿಸಿಕೊಂಡು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ವತಿಯಿಂದ ಅದಕ್ಕೆಲ್ಲ ರಾಯಲ್ಟಿ ಕಟ್ಟಿ ಸುಮಾರು ಎಪ್ಪತ್ತೈದು ಟಿಪ್ಪರ್ಗಳನ್ನು ಇಲ್ಲಿಂದ ನಾವು ಈಗಾಗಲೇ ಅದನ್ನು ಶಿಫ್ಟ್ ಮಾಡಿದ್ದೀವಿ. ಸುಮಾರು ಅಂದಾಜು ಅನ್ ಆರು ಲಕ್ಷ ಚಿಲ್ಲರೆ ಹಣವನ್ನು ಸರ್ಕಾರಕ್ಕೆ ಜಮಾ ಮಾಡಿರ್ತೇವೆ.
ಸದ್ಯ ಈ ಕುರಿತಾಗಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ಕಾನೂನು ಪ್ರಕ್ರಿಯೆ ಕೈಗೊಳ್ಳಲಾಗ್ತಿದೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. Nine live news, Gadag.